ಪ್ರೀತಿಯ ವೀಕ್ಷಕರಿಗೆಲ್ಲ ನಿರಂತರ ಕಲಾ ಸೇವೆ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮ್ಮ ಹತ್ರ ಒಂದು ಒಳ್ಳೆ ವಿಷಯ ತಗೊಂಡು ಬಂದಿದ್ದೀನಿ. ಅದೇನಪ್ಪ ಅಂದರೆ, ಎಷ್ಟೇ ವಯಸ್ಸಾದರೂ ಆಕರ್ಷಕವಾಗಿ ಕಾಣಿಸೋದು. ಅಬ್ಬಾ, ಆಕರ್ಷಕ ಅಂದ ಕೂಡಲೇ ಎಷ್ಟು ಖುಷಿ ಆಗತ್ತೆ, ಏನೋ ರೋಮಾಂಚನ ಆಗತ್ತೆ ಅಲ್ಲ. ಆಕರ್ಷಣೆ ಅನ್ನೋ ಪದಕ್ಕೆ ಅಷ್ಟು ಶಕ್ತಿ ಇದೆ. ಪ್ರತಿಯೊಬ್ಬರು ಆಕರ್ಷಕವಾಗಿ ಕಾಣಿಸ್ಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮ ನಿಮ್ಮ ಜೊತೆ ನಾನು ಈ ವಿಚಾರನ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಏನಂದರೆ, ನಾವು ಆಕರ್ಷಕವಾಗಿ ಕಾಣಿಸ್ಬೇಕು. ಇದು ಯಾರಿಗಿಷ್ಟ ಇಲ್ಲ ಹೇಳಿ? ವಯಸ್ಸಾಗೋದು ದೇಹಕ್ಕೆ ಮಾತ್ರ, ಮನಸ್ಸಿಗಲ್ಲ. ವಯಸ್ಸಾ ವಯಸ್ಸಾಗ್ತಿದೆ ಅನ್ನೋದನ್ನು ನಮ್ಮ ತಲೆ ಒಳಗಿಂದ ತೆಗೆದು ಬಿಡಬೇಕು. ನಾವು ಯಾವಾಗಲೂ ಹೆಂಗಾಗಿ ಕಾಣಿಸ್ಕೋಬೇಕು, ಎನರ್ಜಿಕ್ಕಾಗಿರಬೇಕು ಅಂದರೆ ನಾವು ಯಾವಾಗಲೂ ಸಂತೋಷವಾಗಿರಬೇಕು. ಸಂತೋಷ ಅಂದರೆ ಸುಮ್ಮನೆ ಮೇಲ್ನೋಟಕ್ಕೆ ಸಂತೋಷವಾಗಿದ್ದೀವಿ ಅಂತ ತೋರಿಸ್ಕೊಳ್ಳೋದಲ್ಲ, ಒಳಗಿಂದ ಸಂತೋಷವಾಗಿರಬೇಕು. ಆಗ ಮಾತ್ರ ನಾವು ಆರೋಗ್ಯವಾಗಿರ್ತೀವಿ. ಆರೋಗ್ಯ ಎಲ್ಲಿರುತ್ತೋ ಅಲ್ಲಿ ಆಕರ್ಷಣೆ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅಲ್ವಾ? ಪ್ರತಿನಿತ್ಯ ನಾವು ರಾತ್ರಿ ಮಲಗಿದಾಗ ನಿಜವಾಗ್ಲೂ ನೆಮ್ಮದಿಯಾಗಿ ನಿದ್ರೆ ಮಾಡ್ತೀವಲ್ಲ, ಅದು ಆರೋಗ್ಯ. ನಾವು ಊಟ ಮಾಡಬೇಕಾದ್ರೆ ನೆಲದಲ್ಲಿ ಕೂತ್ಕೊಂಡು ಕಾಲು ಮಡಚ್ಕೊಂಡು, ಇದೇನು ಚಕ್ಲಮಟ್ಟೆ ಅಂತ ಹೇಳ್ತಾರಲ್ಲ, ಹಾಗೆ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ ಅಂದರೆ ನಿಜವಾಗ್ಲೂ ನಾವು ಆರೋಗ್ಯವಾಗಿದ್ದೀವಿ ಅಂತ ಅರ್ಥ. ಆ ಆರೋಗ್ಯ ಎಲ್ಲಿರುತ್ತೋ ಅಲ್ಲಿ ಆಕರ್ಷಣೆ ಖಂಡಿತವಾಗ್ಲೂ ಇರುತ್ತೆ. ಬೆಳಗ್ಗೆ ಬೇಗ ಏಳೋದು, ನಮಗೋಸ್ಕರ ನಾವು ಒಂದು ಗಂಟೆನ ಮೀಸಲಾಗಿಡಬೇಕು. ಯಾಕೆಂದರೆ ಅರ್ಧ ಗಂಟೆ ವಾಕ್ ಮಾಡಬೇಕು, ಇಪ್ಪತ್ತು ನಿಮಿಷ ಯೋಗ ಪ್ರಾಣಾಯಾಮ ಮಾಡಬೇಕು, ಹತ್ತು ನಿಮಿಷ ಮೆಡಿಟೇಷನ್ ಮಾಡಬೇಕು. ಒಂದು ಗಂಟೆ ನಮಗೋಸ್ಕರ ನಾವು ಮೀಸಲಾಗಿಟ್ಟಿಲ್ಲ ಅಂದರೆ ಮತ್ತೇನು ಜೀವನದಲ್ಲಿ ಸಾಧಿಸ್ತೀವಿ ಹೇಳಿ ಅಲ್ವಾ? ಅದಾದ ನಂತರ ನಾವು ದಿನ ಒಂದು ದಿನಕ್ಕೆ ಎಂಟು ಲೋಟ ನೀರು ಕುಡಿಲೇಬೇಕು. ಮಿನಿಮಮ್ ಎಂಟು ಲೋಟ ನೀರು ಕುಡಿಬೇಕು. ಆಮೇಲೆ ಯಾವಾಗಲೂ ನಗ್ನಗ್ತಾ ಇರಬೇಕು. ಮುಖದಲ್ಲಿ ನಗು ಇದೆಯಲ್ಲ, ಅದಕ್ಕಿಂತ ದೊಡ್ಡ ಆಭರಣ ಮತ್ತೊಂದಿಲ್ಲ. ಅದು ತುಂಬ ಕಾಸ್ಟ್ಲಿ.
ನಗು ಅನ್ನೋದು ತುಂಬ ಕಾಸ್ಟ್ಲಿ. ಕೋಟ್ಯಾಂತರ ರೂಪಾಯಿ ಬೆಲೆ ಕೊಟ್ಟರೂ ನಗುನ ಕೊಂಡ್ಕೊಳ್ಳೋಕ್ಕಾಗಲ್ಲ. ಅದು ನಮ್ಮ ಕೈಲೇ ಇದೆ, ಯಾರೂ ಕೊಡೋದಲ್ಲ. ನಮ್ಮನ್ನು ನಾವು ಪ್ರೀತಿಸಬೇಕು. ನಮ್ಮನ್ನು ನಾವೇ ಪ್ರೀತಿಸದೆ ಎಲ್ಲೋ ಪ್ರೀತಿನ ಅಂಗಲಾಚಿ ಬೇಡ್ಕೊಳ್ಬಾರ್ದು. ಯಾವತ್ತು ನಾವು ಪ್ರೀತಿನ ಬೇರೆಯವರಿಂದ ನಿರೀಕ್ಷೆ ಮಾಡ್ತೀವೋ ಅಲ್ಲಿ ನಮಗೆ ಸಂತೋಷ ಇರಲ್ಲ, ನೆಮ್ಮದಿ ಇರಲ್ಲ. ನೆಮ್ಮದಿ ಸಂತೋಷ ಇಲ್ಲದೆ ಇರೋ ಕಡೆ ಆರೋಗ್ಯ ಇರಲ್ಲ. ಆರೋಗ್ಯ ಎಲ್ಲಿಲ್ವೋ ಅಲ್ಲಿ ಆಕರ್ಷಣೆನೂ ಇರಲ್ಲ. ಆಕರ್ಷಣೆ, ಆಕರ್ಷಕ ಅನ್ನೋದು ನಮ್ಮ ಮುಖದಲ್ಲಿ ಕಾಣಿಸ್ಬೇಕು ಅಂದರೆ ನಾವು ಆರೋಗ್ಯವಾಗಿರಬೇಕು. ನಮ್ಮ ಕಣ್ಣು ಕಾಂತಿಯಿಂದ ಕೂಡಿರಬೇಕು ಅಂದರೆ ನಾವು ಯಾವಾಗಲೂ ನಗ್ನಗ್ತಾ ಇರಬೇಕು. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ, ನೋವು, ನಿರಾಶೆ ಇದ್ದೇ ಇರುತ್ತೆ. ಯಾವುದೇ ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದು ಕಾಲಾಯ ತಸ್ಮಯೇ ನಮಃ ಅನ್ನೋ ಹಾಗೆ ಕಾಲ ಬಂದಾಗ ಎಲ್ಲವೂ ಒಳ್ಳೆಯದಾಗತ್ತೆ. ಇವತ್ತು ನಮ್ಮ ಕಷ್ಟ ಇದ್ದರೆ ನಾಳೆ ಖಂಡಿತ ಒಳ್ಳೆಯದಾಗತ್ತೆ. ಆ ನಿರೀಕ್ಷೆಯಲ್ಲಿ ನಾವಿರಬೇಕು. ನಮ್ಮ ಯೋಚನೆಗಳು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಈ ನೆಗೆಟಿವ್ ಥಾಟ್ಸ್ನ ಕಿತ್ತು ಬಿಸಾಕ್ಬಿಡ್ಬೇಕು. ನಾವು ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆಗಳನ್ನ ಮಾಡ್ತಾ ಇರಬೇಕು. ಯಾಕಂದರೆ ಜೀವನದಲ್ಲಿ ನಾವು ಮುಂದೆ ಬರೋದನ್ನು ಯಾವತ್ತೂ ತಡೆಯೋಕ್ಕಾಗಲ್ಲ, ಹಿಂದೆ ಬ ಆಗಿದ್ದನ್ನು ಯಾವತ್ತೂ ಬದಲಾಯಿಸೋಕ್ಕಾಗಲ್ಲ. ಈ ಕ್ಷಣ ಈ ಕ್ಷಣ ನಾವು ನಿಜವಾಗ್ಲೂ ಬದುಕಿರಬೇಕು. ಈ ಕ್ಷಣದಲ್ಲಿ ಅದು ನೋವೇ ಇರಲಿ, ಅದು ಸುಖನೇ ಇರಲಿ, ದುಃಖನೇ ಇರಲಿ, ಅದನ್ನು ಅನುಭವಿಸ್ಬಿಡ್ಬೇಕು, ನೆಮ್ಮದಿಯಾಗಿರಬೇಕು. ದೇವರು ಏನು ಕೊಡ್ತಾರೋ ಅದನ್ನು ಸಂತೋಷವಾಗಿ ಸ್ವೀಕರಿಸೋಕ್ಕೆ ನಾವು ರೆಡಿಯಾಗಿರಬೇಕು. ಆಗ ಮಾತ್ರ ನಾವು ಆಕರ್ಷಕವಾಗಿ ಕಾಣಿಸ್ತೀವಿ. ನಮ್ಮ ನಗು ಫೇಕಾಗಿರಬಾರ್ದು. ನಾವು ಕನ್ನಡಿ ಮುಂದೆ ನಿಂತಾಗ ನಾವು ಹೇಗಿದ್ದೀವೋ ಹಾಗೆ ನಮ್ಮನ್ನು ನಾವು ಪ್ರೀತಿಸಬೇಕು. ಅಬ್ಬಾ, ನಾನು ಎಷ್ಟು ಸುಂದರವಾಗಿದ್ದೀನಿ ಅಂತ ಫೀಲ್ ಮಾಡಬೇಕು. ಆ ಫೀಲ್ ನಿಮಗೆ ಒಳ್ಳೆ ಎನರ್ಜಿ ಕೊಡುತ್ತೆ. ಜೀವನದುದ್ದಕ್ಕೂ ನೀವು ಇದನ್ನು ಅಳವಡಿಸ್ಕೊಂಡ್ರೆ ನೀವು ತುಂಬ ಖುಷಿಯಾಗಿರ್ತೀರ, ಹ್ಯಾಪಿಯಾಗಿರ್ತೀರ. ಹ್ಯಾಪಿಯಾಗಿದ್ಮೇಲೆ ಆಕರ್ಷಕವಾಗಂತೂ ಖಂಡಿತ ಇದ್ದೇ ಇರ್ತೀರ. ಧನ್ಯವಾದಗಳು.